ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಎಂಬತ್ತಾರು. ಇಂದಿನ ಸಂಚಿಕೆ ಧೃತಿ ಮತ್ತು ಕಾವ್ಯಗೆ ಮಾತ್ರ ಮೀಸಲು. ಯಾಕಂದರೆ ಈ ಸಂಚಿಕೆಯಲ್ಲಿ ಮೂರು ವರ್ಷದ ಕೆಲವೊಂದು ಸತ್ಯಗಳು ಬಯಲಾಗಲಿದೆ. ಇಲ್ದಿದ್ರೆ ಕಥೆ ನಿಂತ ನೀರಾಗುತ್ತೆ. ಅದು ಅಲ್ಲದೆ ದುಷ್ಯಂತ್ ಮತ್ತು ಧೃತಿ ಒಂದಾಗೋಕೆ ಯಾರ್ಯಾರು ಸಹಾಯ ಮಾಡ್ತಾರೆ ಕಾದು ನೋಡಬೇಕಿದೆ. ಧೃತಿ ಮನೆಯಲ್ಲಿ, ಇಲ್ಲ ಕಾವ್ಯ, ನಾನು ಹೇಳ್ತಾ ಇರೋದು ಸತ್ಯನೇ. ಅದಕ್ಕೂ ಮೊದಲು ನೀನು ನನ್ನ ಬಗ್ಗೆ ಇನ್ನಷ್ಟು ಸತ್ಯನ ತಿಳ್ಕೋಬೇಕು. ಅದಾದ ನಂತರನೇ ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗೋದು ಅಂತ ಅಂದೋಳು ದೀರ್ಘವಾದ ಉಸಿರನ್ನು ತಗೊಂಡು ಬಿಟ್ಲು ಧೃತಿ. ಕಾವ್ಯ ಕೂಡ ತಾಳ್ಮೆಯಿಂದ ಧೃತಿ ಮಾತಿಗೆ ಕಿವಿಯಾದ್ಲು. ಹೌದು ಕಾವ್ಯ, ನಾನು ಹೇಳೋದೆಲ್ಲ ನಿಜಾನೇ. ನೀವು ನನಗೆ ಸಿಕ್ಕಾಗ ನಾನು ಯಾರನ್ನು ನಂಬಿ ನನ್ನ ಜೀವನದ ಸತ್ಯವನ್ನು ಹೇಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅದಕ್ಕೆ ನೀನು ಮತ್ತು ನವ್ಯ ಇಬ್ಬರೂ ಸಿಕ್ಕಾಗ ನನ್ನ ಜೀವನದ ಅರ್ಧ ಸತ್ಯ ಮತ್ತು ಅರ್ಧ ಸುಳ್ಳನ್ನು ಹೇಳಿ ಹೇಳಿದೆ ಹೇಳಿದ್ಲು ಧೃತಿ. ಹಾಗಾದರೆ ನಿಜ ಯಾವುದು ಕೇಳಿದ್ಲು ಕಾವ್ಯ. ನಾನು ಮೊದಲೇ ನಿಮ್ಮ ಹತ್ರ ಹೇಳಿದ ಹಾಗೆ ನಾನು ಹುಟ್ಟಿ ಬೆಳೆದಿದ್ದು ಹಂಪಿಯಲ್ಲಿ. ಅಲ್ಲಿನ ವಿರೂಪಾಕ್ಷ ದೇವಾಲಯವೇ ನನ್ನ ಬಾಲ್ಯ ಕಳೆದಿದ್ದು. ಶಾಲೆ ಮುಗಿದ ನಂತರ ಮನೆ, ದೇವಸ್ಥಾನ, ಅಲ್ಲಿನ ಪ್ರಸಾದ ತಿಂದು ಬೆಳೆದವಳು. ನನ್ನ ಅಪ್ಪ ನನ್ನನ್ನು ಹದಿನೈದನೇ ವಯಸ್ಸಿಗೆ ಬಿಟ್ಟು ಹೋದರು. ನಂತರ ಅಲ್ಲೇ ಕೂಲಿ ಕೆಲಸ ಮಾಡ್ತಾ ನನ್ನ ಪಿ ಯು ಕೂಡ ಮುಗಿಸಿ ಜಿಲ್ಲೆಗೆ ಫಸ್ಟ್ ಬಂದೆ. ಪಿ ಯು ಮುಗಿದ ನಂತರ ಡಿಗ್ರಿ ಮಾಡೋಕ್ಕೆ ಸರಿಯಾಗಿ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಅಲ್ಲೇ ಉಳ್ಕೊಂಡು ದೇವಸ್ಥಾನದ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ದೆ. ಆಗ ಅಲ್ಲಿನ ಮಲ್ಲಿಕಾರ್ಜುನ ಗುರುಗಳು ಅವರ ಪರಿಚಯಸ್ಥರಿಗೆ ಹೇಳಿ ಬೆಂಗಳೂರಿಗೆ ಮನೆ ಕೆಲಸಕ್ಕೆ ಅಂತ ಕಳಿಸಿದ್ರು. ಬೆಂಗಳೂರಲ್ಲಿ ನನಗೆ ಸಿಕ್ಕಿದ್ದು ಅನಸೂಯಮ್ಮ ಮತ್ತು ಪ್ರಭಾಕರಪ್ಪಾಜಿ. ಅವರಿಬ್ಬರು ನನ್ನ ಜೀವನದ ದೊಡ್ಡ ಅದೃಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಮಾರ್ಕ್ಸ್ ಕಾರ್ಡ್ ನೋಡಿ ಅವರೇ ಮನೆ ಕೆಲಸದ ಜೊತೆಗೆ ಇಂಜಿನಿಯರಿಂಗ್ ಕಾಲೇಜ್ಗೆ ಸೇರಿಸಿದ್ರು ಅಂತ ಹೇಳಿ ಸುಮ್ಮನಾದ್ಲು. ಹಾಗಾದರೆ ಇದಕ್ಕೂ ಚಂದ್ರಪಾಲ್ ಅವರಿಗೂ ಏನು ಸಂಬಂಧ ಕೇಳಿದ್ಲು ಕಾವ್ಯ. ನನಗೆ ಬೆಂಗಳೂರಿಗೆ ಬಂದಾಗ ಯಾರೂ ಪರಿಚಯ ಇರಲಿಲ್ಲ. ಹಾಗೆ ಪ್ರತಿ ತಿಂಗಳು ನಾನು ಹುಣ್ಣಿಮೆ ದಿನ ಶಿವನ ದೇವಸ್ಥಾನಕ್ಕೆ ಹೋಗೋದು ನನ್ನ ಅಭ್ಯಾಸ. ಅದು ಅಲ್ಲದೆ ಪ್ರತಿ ಸೋಮವಾರ ಕೂಡ ನಾನು ಹೋಗ್ತೀನಿ. ಆಗ ಒಂದಿನ ನನಗೆ ಸಿಕ್ಕಿದ್ದೆ ದುಷ್ಯಂತ್ ರಾಜವಂಶಿ. ಆದರೆ ಅವರು ನನಗೆ ಸಿಕ್ಕಾಗ ಅವರಿಗೆ ಆಕ್ಸಿಡೆಂಟ್ ಆಗಿತ್ತು. ಅಲ್ಲಿದ್ದ ಜನಗಳೆಲ್ಲ ಫೋಟೋಸ್ ಮತ್ತು ವೀಡಿಯೋಸ್ ಮಾಡ್ತಾಯಿದ್ರು. ಯಾರೊಬ್ಬರು ಕೂಡ ಅವರ ಸಹಾಯಕ್ಕೆ ಬರಲಿಲ್ಲ. ನಾನು ಅವರನ್ನು ಆಸ್ಪತ್ರೆಗೆ ಸೇರಿಸಿದೆ. ರಕ್ತದ ಅವಶ್ಯಕತೆ ಇತ್ತು ಅಂತ ಡಾಕ್ಟರ್ ಹೇಳಿದ್ದಕ್ಕೆ ನನ್ನ ರಕ್ತವನ್ನೇ ಕೊಟ್ಟೆ. ಆಗಲೇ ನನಗೆ ಪರಿಚಯ ಆಗಿದ್ದು ಗುಣಶೀಲ ಮತ್ತು ಚಂದ್ರಪಾಲ್ ಅವರು.
ಅದಾದ ನಂತರ ನನ್ನ ಮತ್ತು ಗುಣಶೀಲ ಅವರ ಭೇಟಿ ಪುನಃ ಪುನಃ ಆಗ್ತಾನೇ ಇತ್ತು. ಒಂದಿನ ನಾನು ಹುಣ್ಣಿಮೆ ದಿನ ಶಿವನ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಮತ್ತೊಮ್ಮೆ ಗುಣಶೀಲ ಅವರನ್ನು ನೋಡಿದೆ. ಅವರು ತಮ್ಮ ಮಗನಿಗೋಸ್ಕರ ಮೃತ್ಯುಂಜಯ ಹೋಮ ಮಾಡಿಸೋಕೆ ತಯಾರಿ ಮಾಡ್ಕೋತಾ ಇದ್ರು. ಅದಕ್ಕೂ ಮೊದಲು ಅಲ್ಲೇ ಇದ್ದ ಶಿವನ ವಿಗ್ರಹಕ್ಕೆ ನೂರ ಎಂಟು ಬಿಂದಿಗೆ ನೀರನ್ನು ಹಾಕಿ ನೀರಿನ ಅಭಿಷೇಕ ಮಾಡಿ ನಂತರ ಹೋಮ ಮಾಡಿಸ್ಬೇಕು ಅಂತ ಹೇಳಿದ್ರು. ಆದರೆ ಗುಣಶೀಲ ಅವರಿಗೆ ಎಂಟು ಬಿಂದಿಗೆ ನೀರು ಕೂಡ ಕಲ್ಯಾಣಿಯಿಂದ ತಂದು ವ್ರತವನ್ನು ಪೂರೈಸೋಕೆ ಆಗಲಿಲ್ಲ. ಅವರನ್ನು ಮೊದಲೇ ನೋಡಿದ್ದ ನೆನಪಿದ್ರಿಂದ ನಾನು ಅವರಿಗೆ ಈ ವ್ರತವನ್ನು ಪೂರ್ತಿಯಾಗಿ ಮುಗಿಸ್ಕೊಟ್ಟೆ. ಅದು ನಮ್ಮ ಎರಡನೇ ಭೇಟಿಯಾಗಿತ್ತು. ಕೇಳಿದ್ದಕ್ಕೆ ನನ್ನ ಮಗನಿಗೆ ಮೃತ್ಯು ಕಂಟಕ ಇದೆ ಅಂತ ಹಂಪಿಯ ವಿರೂಪಾಕ್ಷ ಗುರುಗಳು ಹೇಳಿದ್ದಾರೆ, ಅದಕ್ಕೆ ನಾನೇ ಈ ಪೂಜೆ ಮಾಡ್ತಾ ಇದ್ದೀನಿ. ಆದರೆ ನನ್ನ ಮಗನಿಗೆ ದೇವರ ಮೇಲೆ ನಂಬಿಕೆನೇ ಇಲ್ಲಮ್ಮ, ಏನೋ ನನ್ನ ಕಾಟಾಚಾರಕ್ಕೆ ದೇವಸ್ಥಾನಕ್ಕೆ ಬರ್ತಾನೆ ಹೋಗ್ತಾನೆ ಅಂತ ಹೇಳಿದ್ರು. ನಾನು ಕೂಡ ಅವರಿಗೆ ತಿಳಿದಷ್ಟು ಸಮಾಧಾನ ಮಾಡಿ ದೇವಸ್ಥಾನದಿಂದ ಹೊರಟೆ. ಆದರೆ ಅದೆಲ್ಲ ಇಷ್ಟಕ್ಕೆ ಮುಗಿಲಿಲ್ಲ. ದೇವರಾಟ ಬೇರೆಯೇ ಇತ್ತು ಅನಿಸುತ್ತೆ. ನಾನು ಅವರ ಪರವಾಗಿ ವ್ರತ ಮುಗಿಸಿದ ದಿನ ಅವರು ಯಾವುದೋ ಆಕ್ಸಿಡೆಂಟ್ ಆಗೋದ್ರಿಂದ ತಪ್ಪಿಸ್ಕೊಂಡಿದ್ರು ಅಂತ ನಂತರ ತಿಳಿಯಿತು. ತಿಂಗಳುಗಳು ಕಳೆದಿತ್ತು. ನನಗೂ ಗುಣಶೀಲ ಅವರಿಗೂ ಭೇಟಿ ಆಗಿರಲಿಲ್ಲ. ಆದರೆ ಅವರ ಮನಸ್ಸಲ್ಲಿ ನಾನು ಮಾತ್ರ ಅಚ್ಚೊತ್ತು ಕೂತಿದ್ದೆ. ಮೂರನೇ ಬಾರಿ ದೇವಸ್ಥಾನಕ್ಕೆ ಹೋದಾಗ ಮತ್ತೊಮ್ಮೆ ಗುಣಶೀಲ ಅವರು ಸಿಕ್ಕಿ ನನ್ನ ಜಾತಕದ ಬಗ್ಗೆ ಕೇಳಿದ್ರು. ಅಲ್ಲೇ ಇದ್ದ ಜ್ಯೋತಿಷಿಗಳ ಹತ್ರ ನನ್ನ ಜಾತಕದ ಬಗ್ಗೆ ಕೇಳಿ ಅವರ ಮಗನ ಜಾತಕವನ್ನು ತೋರಿಸಿದಾಗ ಅವರ ಮಗನಿಗೆ ಇರೋ ಮೃತ್ಯು ಕಂಟಕವನ್ನು ದೂರ ಮಾಡುವ ತಾಳಿಭಾಗ್ಯ ಗಟ್ಟಿ ಇರೋ ಹೆಣ್ಣು ನಾನು ಅಂತ ತಿಳಿಯಿತು. ಆಗಲೇ ಅವರು ನನಗೆ ಅವರ ಮಗನ ಜೊತೆ ಮದುವೆಯಾಗೋಕೆ ಅವರ ಮಗನ ಜೀವಕ್ಕಾಗಿ ನನ್ನ ಎದುರಿಗೆ ಸೆರಗೊಡ್ಡಿ ಬೇಡಿದ್ರು. ನನಗೂ ಕೂಡ ದೊಡ್ಡೋರು ಅಂತ ಯಾರೂ ಇರಲಿಲ್ಲ. ಆಗಲೇ ನಾನು ಅನಸೂಯಮ್ಮ ಅವರನ್ನು ಕರೆಸಿದ್ದು. ಅವರಿಗೆ ರಾಜವಂಶಿ ಕುಟುಂಬದ ಬಗ್ಗೆ ಮಾಹಿತಿ ಮೊದಲೇ ಇದ್ದಿದ್ದರಿಂದ ಅವರು ಕೂಡ ನೀನು ಆ ಮನೆಯಲ್ಲಿ ಸುಖವಾಗೇ ಇರ್ತೀಯ ಮಗಳೇ ಅಂತ ಮಲ್ಲಿಕಾರ್ಜುನ ಗುರುಗಳ ಹತ್ರ ಕೂಡ ಮಾತಾಡಿ ನನ್ನ ಮತ್ತು ದುಷ್ಯಂತ್ ಇಬ್ಬರ ಮದುವೆಗೆ ಒಪ್ಸಿದ್ರು. ಆಗಲೇ ನನಗೂ ಮತ್ತು ಚಂದ್ರಪಾಲ್ ಅವರ ಮಗ ದುಷ್ಯಂತ್ ರಾಜವಂಶಿಗೂ ಮದುವೆಯಾಗಿದ್ದು. ಅಲ್ಲಿಂದ ನನ್ನ ಜೀವನದ ಮತ್ತೊಂದು ಕರಾಳ ಅಧ್ಯಾಯ ಶುರುವಾಗಿದ್ದು. ಮನೆಯಲ್ಲಿ ನನ್ನ ಗಂಡ ಅಂತ ಅನ್ನಿಸ್ಕೊಂಡವ್ರಿಗೆ ನಾನು ಅವರ ಜೀವನಕ್ಕೆ ಬಂದ ಬೇಡವಾದ ಅತಿಥಿಯಾದೆ. ವಿಚಿತ್ರ ಅಂದರೆ ಚಂದ್ರಪಾಲ್ ದಂಪತಿಗಳು ನನ್ನನ್ನು ಅವರ ಮನೆಗೆ ಅವರ ಸೊಸೆಯಾಗಿಯೋ ಅಥವಾ ಅವರ ಮಗನ ಹೆಂಡತಿಯಾಗಿಯೋ ಕರ್ಕೊಂಡು ಹೋಗಲಿಲ್ಲ. ಬದಲಾಗಿ ಗುಣಶೀಲ ಅತ್ತೆ ಅವರ ದೂರದ ಸಂಬಂಧಿ ಅಂತ ಹೇಳಿ ನನ್ನ ಗಂಡ ಮಿಲಿಟರಿಯಲ್ಲಿ ಕೆಲಸದಲ್ಲಿದ್ದಾರೆ ಅಂತ ಹೇಳಿ ಕರ್ಕೊಂಡು ಹೋದರು. ಯಾಕಂದರೆ ದುಷ್ಯಂತ್ ಸರ್ ಅವರ ತಂದೆ ತಾಯಿಯ ಮಾತಿಗೆ ಬೆಲೆ ಕೊಟ್ಟು ನನಗೆ ತಾಳಿ ಕಟ್ಟಿದ್ರು. ಆದರೆ ನಾನು ಅವರ ಹೆಂಡತಿ ಅಂತ ಎಲ್ಲೂ ಹೇಳಬಾರ್ದು ಅನ್ನೋ ಕಂಡೀಷನ್ ಕೂಡ ಹಾಕಿದ್ರು.
ಅವರ ತಂದೆ ತಾಯಿಗೆ ಅವರ ಮಗನ ಜೀವ ಉಳಿಸ್ಕೊಳ್ಳೋದು ಮುಖ್ಯ ಆಗಿತ್ತು. ಅದಕ್ಕೆ ಒಪ್ಕೊಂಡ್ರು. ನಾನೋ ಯಾರೂ ಇಲ್ಲದ ಅನಾಥೆ. ಅನಸೂಯಮ್ಮನ ಹತ್ರ ಮಾತಾಡಿ ಅವರು ಕೂಡ ಆ ಮದುವೆಗೆ ಒಪ್ಪುವಂತೆ ಮಾಡಿದರು. ಕೊನೆಯಾಗಿದ್ದು ನನ್ನ ಜೀವನ, ನನ್ನ ಆಸೆ ಆಕಾಂಕ್ಷೆಗಳು. ಆದರೆ ನನಗೆ ರಾಜವಂಶಿ ಬಂಗ್ಲೆಗೆ ಹೋದ ನಂತರ ಕೂಡ ಓದೋದಕ್ಕೆ ಯಾರೂ ಅಡ್ಡಿಪಡಿಸ್ಲಿಲ್ಲ. ಆದರೆ ದುಷ್ಯಂತ್ ಸರ್ ಮಾತುಗಳು ಕೂಡ ಅಷ್ಟೇ ಹರಿತವಾಗಿರ್ತಾ ಇತ್ತು. ಹೇಗಾದರೂ ಮಾಡಿ ಈ ಮನೆ ಯಜಮಾನಿ ಆಗಬೇಕು ಅಂತ ಇದೆಯಾ? ನನ್ನ ಅಪ್ಪ ಅಮ್ಮನನ್ನು ಮರಳು ಮಾಡಿದ ಹಾಗೆ ನನ್ನನ್ನು ಕೂಡ ಮರಳು ಮಾಡಬಹುದು ಅಂತ ತಿಳಿದಿದ್ರೆ ಅದೆಲ್ಲ ಈ ಜನ್ಮದಲ್ಲಿ ಸಾಧ್ಯವಿಲ್ಲ, ನೆನ್ಪಿಟ್ಕೊ. ನನ್ನ ಆಸ್ತಿ ಅಂತಸ್ತು ನೋಡಿ ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಕೊಂಡೆ ನೀನು ಅಂತ ಯಾವಾಗಲೂ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ರು ದುಷ್ಯಂತ್ ಸರ್. ಅಷ್ಟಾದರೂ ನಾನು ಕಾಲೇಜಿನ ಹಾಸ್ಟೆಲ್ನಲ್ಲಿ ಇದ್ದು ನನ್ನ ಓದನ್ನು ಮುಂದುವರ್ಸೋಣ ಅಂತ ಅಂದ್ಕೊಂಡೆ. ಆದರೆ ಗುಣಶೀಲ ಅತ್ತೆ ನನ್ನನ್ನು ಬಿಡಲಿಲ್ಲ. ಅವರು ನನ್ನನ್ನು ತುಂಬ ಹಚ್ಕೊಂಡ್ಬಿಟ್ಟಿದ್ರು. ಇದರ ಮಧ್ಯೆ ದುಷ್ಯಂತ್ ಸರ್ಗೆ ಆಕ್ಸಿಡೆಂಟ್ ಆದಾಗ ಕೇರ್ ಟೇಕರ್ ಯಾರೂ ಸಿಗಲಿಲ್ಲ. ಆದಾಗ ಒಬ್ಬಳು ಹೆಂಡತಿ ಸ್ಥಾನದಲ್ಲಿ ನಿಂತು ನಾನು ಅವರನ್ನು ಆರೈಕೆ ಮಾಡಿದೆ. ಆದರೆ ಅವರಿಗೆ ನಾನು ಒಬ್ಬಳು ಕೇರ್ ಟೇಕರ್ ಆಗಿ ಮಾತ್ರನೇ ಕಂಡಿದ್ದು. ಅಷ್ಟರಲ್ಲಾಗಲೇ ನನ್ನ ಮನಸ್ಸು ಅವರ ಕಡೆ ವಾಲಿತ್ತು. ಅವರಿಗೆ ಪ್ರತಿ ಕ್ಷಣವೂ ಸೋಲ್ತಾ ಇತ್ತು ನನ್ನ ಮನಸ್ಸು. ಆದರೆ ಅವರು ನನಗೆ ಯಾವಾಗಲೂ ನೀನು ಎಲ್ಲಿಂದಲೋ ಬಂದ ಹಳ್ಳಿ ಗುಗ್ಗು ಅಂತ ವ್ಯಂಗ್ಯವಾಗಿ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ರು. ಆಗ ನನಗೆ ನಾನೇ ಅತ್ತೆ ಮುಖ ನೋಡಿಕೊಂಡು ಸಮಾಧಾನ ಮಾಡ್ಕೋತಾ ಇದ್ದೆ. ಹೆಣ್ಮಕ್ಳು ಹುಟ್ಟಿದ್ರೆ ದುಡ್ಡಿರೋರ ಮನೆಯಲ್ಲಿ ಮಾತ್ರನೇ ಹುಟ್ಟಬೇಕು, ಇಲ್ಲದೇ ಇದ್ದರೆ ಗಂಡನ ಮನೆಯಲ್ಲಿ ತಿನ್ನೋ ಪ್ರತಿ ತುತ್ತಿಗೂ ಜೀವಿಸುವ ಪ್ರತಿ ದಿನವೂ ಕಣ್ಣೀರಲ್ಲಿ ಕೈ ತೊಳೆಯಬೇಕಾಗುತ್ತೆ ಅಂತ ಅನ್ನಿಸ್ತಾ ಇತ್ತು. ಈ ಮಾತುಗಳು ಕೆಲವರಿಗೆ ಮಾತ್ರ ಅನ್ವಯ ಆಗುತ್ತೆ, ಎಲ್ಲರಿಗೂ ಸೇರಿ ಈ ಮಾತನ್ನು ಹೇಳಲಿಲ್ಲ. ಹಾಗೆ ಈ ಕಥೆಯ ಸನ್ನಿವೇಶಕ್ಕೆ ತಕ್ಕಂತೆ ಈ ಮಾತನ್ನು ಹೇಳಿದ್ದೇನೆ, ನನ್ನ ಅನಿಸಿಕೆ ಅಲ್ಲ. ಇಷ್ಟೆಲ್ಲ ಆದ ನಂತರ ಯಾವುದೋ ಪ್ರಾಜೆಕ್ಟ್ ವಿಷಯವಾಗಿ ದುಷ್ಯಂತ್ ಸರ್ ಮತ್ತು ಅವರ ಮನೆಯಲ್ಲಿದ್ದ ಚಂದ್ರಪಾಲ್ ಮಾವ ಅವರ ತಂಗಿ ಮಗಳು ಮಡಿಕೇರಿಗೆ ಹೋಗಿದ್ರು. ಅಲ್ಲಿ ಏನಾಯಿತು ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಅಲ್ಲಿಂದ ಬಂದ ನಂತರ ನನ್ನನ್ನು ಅವರ ರೂಮ್ಗೆ ಕರೆದು, ನಾನು ಚಾರ್ವಿಯನ್ನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಈ ವಿಷಯವನ್ನು ನಾನು ಅಪ್ಪ ಅಮ್ಮನ ಹತ್ರ ಮಾತಾಡಿದ್ರೆ ಅವರು ಒಪ್ಪೋದಿಲ್ಲ, ನೀನೇ ಹೇಗಾದರೂ ಮಾಡಿ ಅವರನ್ನು ಒಪ್ಪಿಸು ಅಂತ ಕೇಳಿಕೊಂಡ್ರು. ತಾಳಿ ಕಟ್ಟಿದ ಗಂಡನೇ ಹೆಂಡತಿಯ ಹತ್ರ ನಾನು ಬೇರೆಯವರನ್ನು ಮದುವೆ ಆಗ್ತೀನಿ ಅಂತ ಅಂದಾಗ ಎಷ್ಟು ನೋವಾಗಿರಬೇಕು ನನ್ನ ಮನಸ್ಸಿಗೆ ಅಂತ ಅದನ್ನು ಅನುಭವಿಸೋದೊಳಗೆ ಮಾತ್ರನೇ ಗೊತ್ತು. ಸರಿ, ನನ್ನ ಗಂಡನ ಸಂತೋಷವೇ ನನಗೆ ಮುಖ್ಯ ಅಂತ ಅಂದ್ಕೊಂಡು ನಾನು ಕೂಡ ಅತ್ತೆ ಮಾವನ ಹತ್ರ ಸ್ವಲ್ಪ ಕಠೋರವಾಗಿಯೇ ಮಾತಾಡಿ ದುಷ್ಯಂತ್ ಸರ್ಗೆ ಚಾರ್ವಿ ಜೊತೆ ಮದುವೆ ಮಾಡಿಸೋಕೆ ಒಪ್ಪಿಸ್ದೆ.
ಮೊದಲು ಎಂಗೇಜ್ಮೆಂಟ್ ಅಂತ ತಯಾರಿ ಮಾಡ್ಕೋತಾ ಇದ್ದವರು ಅವಸರವಾಗಿ ಎಂಗೇಜ್ಮೆಂಟ್ ಆದ ಎರಡು ದಿನಕ್ಕೆ ಒಳ್ಳೆ ಮುಹೂರ್ತ ಇದೆ ಅಂತ ಮದುವೆ ಕೂಡ ನಿಶ್ಚಯ ಮಾಡಿದ್ರು. ನಾನೇ ಅವರ ಹೆಂಡತಿ ಅಂತ ಮನೆಯಲ್ಲಿ ಬಾಯಿ ಬಿಡ್ತೀನಿ ಅಂತ ಅತ್ತೆ ಕೂಡ ನನ್ನ ಹತ್ರನೇ ಹೆಚ್ಚಾಗಿ ಮದುವೆ ಕೆಲಸಗಳನ್ನು ಮಾಡಿಸ್ತಾ ಇದ್ರು. ಆದರೆ ಆಗೆಲ್ಲ ನಾನು ಪ್ರತಿ ಕ್ಷಣನೂ ಸತ್ತು ಸತ್ತು ಬದುಕಿದ್ದೀನಿ. ಮದುವೆ ಹಿಂದಿನ ದಿನ ದುಷ್ಯಂತ್ ಸರ್ ನನ್ನ ಸ್ವಾಭಿಮಾನದ ಬಗ್ಗೆ ಮಾತಾಡಿದ್ರು. ನನ್ನ ಮನಸ್ಸು ತುಂಬ ದ್ರವಿಸಿತು. ಅದು ಅವರ ಮಾತುಗಳನ್ನು ಕೇಳಿ ಆಗಲೇ ನಾನು ಮನೆ ಬಿಟ್ಟು ಹೋಗೋ ತೀರ್ಮಾನ ಮಾಡಿದ್ದು. ಹಾಗೆ ಮನೆ ಬಿಟ್ಟು ಬಂದಾಗ ನನಗೆ ನೀನು ಮತ್ತು ನವ್ಯ ಸಿಕ್ಕಿದ್ದು ಅಂತ ಹೇಳಿದ್ಲು ಧೃತಿ. ಹಾಗಾದರೆ ದುಷ್ಯಂತ್ ರಾಜವಂಶಿ ನಿನ್ನ ಗಂಡನಾ ಅಂತ ಆಶ್ಚರ್ಯದಲ್ಲಿ ಕೇಳಿದ್ಲು ಕಾವ್ಯ. ಹೌದು ಅಂತಷ್ಟೇ ಹೇಳಿದ್ಲು ಧೃತಿ. ಇಬ್ಬರ ನಡುವೆ ಮತ್ತೆ ಮೌನ ಮನೆ ಮಾಡಿತ್ತು. ಕೊನೆಗೂ ಮೌನ ಮುರಿದ ಕಾವ್ಯ, ಸರಿ ಧೃತಿ, ನೀನು ಹೇಳಿದ ಮಾತನ್ನು ನಾನು ಒಪ್ತೀನಿ. ಆದರೆ ಒಂದು ತಿಂಗಳು ನೀನು ನಮ್ಮ ಜೊತೆ ಇದ್ದಲ್ಲ, ಆಗ್ಲಾದರೂ ನಿಜ ಹೇಳಬೇಕು ಅಂತ ನಿನಗೆ ಅನಿಸ್ಲೇ ಇಲ್ವಾ? ನಿನ್ನ ಗಂಡ ತಾನೇ ಮಾತಾಡಿದ್ದು, ಆದರೆ ಚಂದ್ರಪಾಲ್ ಸರ್ ಹೇಗೆ ಇದಕ್ಕೆಲ್ಲ ಕಾರಣ ಆಗ್ತಾರೆ ಹೇಳು ಕೇಳಿದ್ಲು ಕಾವ್ಯ. ಆ ದಿನ ಕಾಲೇಜಿನ ರಿಸಲ್ಟ್ ಬಂದಾಗ ಅತ್ತೆ ಮಾವ ಇಬ್ಬರು ಟ್ರೀಟ್ ಕೊಡೋದಕ್ಕೆ ಕರೆದಿದ್ರು ಅಲ್ವಾ? ಆಗ ನಾನು, ನೀನು ಮತ್ತು ನವ್ಯ ಮೂವರು ಹೋಗಿದ್ವಿ ಅಲ್ವಾ? ಆಗ ಅವರು ಏನು ಹೇಳಿದ್ರು ಅಂತ ನೆನಪಿದ್ಯಾ ಕಾವ್ಯ ಕೇಳಿದ್ಲು ಧೃತಿ. ಹಾಂ, ನೆನಪಿದೆ. ನಮ್ಮ ಕಂಪ್ನಿ ಕಡೆಯಿಂದ ದುಡ್ಡನ್ನು ಕೊಟ್ಟು ನಿನ್ನ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು. ನೀನು ಕೂಡ ಆಯಿತು ಅಂತ ಒಪ್ಕೊಂಡೆ ಅಲ್ವಾ ಹೇಳಿದ್ಲು ಕಾವ್ಯ. ಹೌದು, ನಾನು ಒಪ್ಪಿದೆ. ಆದರೆ ನಾನು ಕಾಲೇಜಲ್ಲಿ ಮೊದಲನೇ ದಿನ ಎಕ್ಸಾಮ್ ಬರೆದು ಬರ್ತಾ ಇರಬೇಕಾದ್ರೆ ಅಕಸ್ಮಾತಾಗಿ ನನಗೆ ದುಷ್ಯಂತ್ ಸರ್ ಕಾಲೇಜಿನ ಹತ್ರ ಸಿಕ್ಕಿದ್ರು. ಆಗ ಅವರ ಮದುವೆ ಕ್ಯಾನ್ಸಲ್ ಆದ ವಿಷಯ ತಿಳಿಯಿತು. ಆದರೆ ಅದಕ್ಕೂ ಮೊದಲೇ ನನಗೆ ವಿಷಯ ತಿಳಿದಿತ್ತು. ನಾನು ಕೂಡ ಯಾವ ವಿಷಯವನ್ನು ಅವರ ಬಳಿ ಮಾತಾಡಲಿಲ್ಲ. ಆದರೆ ಅದೇ ಕಾಲೇಜಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇರೋ ಅವರ ಫ್ರೆಂಡ್ ನನ್ನನ್ನು ಕೂಡ ಅವರ ಜೊತೆ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋದರು. ಮೊದಲು ಅವರ ಫ್ರೆಂಡ್ನ ಅವರ ಮನೆಗೆ ಬಿಟ್ಟು ನಂತರ ನನ್ನ ಹತ್ರ ಮಾತಾಡಿದ್ರು ಅಂತ ಹೇಳಿದ್ಲು ಧೃತಿ. ಏನು ಮಾತಾಡಿದ್ರು ಕೇಳಿದ್ಲು ಕಾವ್ಯ. ನೀನು ನನ್ನ ಮನೆಯಲ್ಲಿ ಇದ್ದು ನನಗೆ ಆಕ್ಸಿಡೆಂಟ್ ಆದಾಗ ನನಗೆ ಕೇರ್ ಟೇಕರ್ ಆಗಿ ಕೆಲಸ ಮಾಡಿದ್ದಕ್ಕೆ, ಅದೂ ಅಲ್ಲದೆ ಆ ಮದುವೆಯಿಂದ ಪಾರು ಮಾಡಿದ್ದಕ್ಕೆ ಸಾಕಾಗುವಷ್ಟು ಹಣ ಕೊಡ್ತೀನಿ. ಇನ್ನು ಯಾವತ್ತಿಗೂ ನನ್ನ ಎದುರುಗಡೆ ಕಾಣಿಸ್ಬೇಡ, ನೀನು ನನ್ನ ಜೀವನಕ್ಕೆ ಬಂದ ಅನಾವಶ್ಯಕ ಅತಿಥಿ ಅಂತ ಬ್ಲಾಂಕ್ ಚಕ್ ಕೊಡೋಕೆ ಬಂದರು. ಅದೂ ಅಲ್ಲದೆ ಹೇಗಿದ್ದರೂ ನಿನಗೆ ಕೇರ್ ಟೇಕರ್ ಕೆಲಸ ತುಂಬ ಚೆನ್ನಾಗೇ ಬರುತ್ತಲ್ಲ, ಅದೇ ಕೆಲಸ ಮುಂದುವರ್ಸು, ಊಟಕ್ಕೂ ವಸತಿಗೂ ಯಾವ ತೊಂದರೆಯೂ ಆಗೋದಿಲ್ಲ ಅಂತ ಚುಚ್ಚಿ ಹೇಳಿದ್ರು. ಅವರ ಈ ಮಾತುಗಳೇ ನನಗೆ ಮನೆ ಬಿಟ್ಟು ಬರೋಕೆ ಉತ್ತೇಜನ ನೀಡಿದ್ದು ಮತ್ತು ಅದೇ ಮಾತುಗಳನ್ನು ಕಾರಲ್ಲಿಯೂ ಕೂಡ ಹೇಳಿದರು. ನಾನು ಕೂಡ ಹೆದರದೆ ಸರಿಯಾಗಿ ಅವರ ಮಾತಿಗೆ ಉತ್ತರ ಕೊಟ್ಟು ಅಲ್ಲಿಂದ ಹೊರಟಾಗ ನಿನಗೆ ಕಾಲ್ ಮಾಡಿ ಅಡ್ರೆಸ್ ಕೇಳಿದ್ದು.
ನಾನು ಆಟೋ ಹತ್ತಿ ಬರ್ತಾ ಇರಬೇಕಾದ್ರೆ ನನಗೆ ಅನ್ಸೂಯಮ್ಮ ಮತ್ತು ಪ್ರಭಾಕರಪ್ಪಾಜಿ ಸಿಕ್ಕಿದ್ರು. ಅವರು ನನ್ನನ್ನು ನೋಡಿಯೇ ಏನೋ ಕೆಟ್ಟದ್ದಾಗಿದೆ ಅಂತ ಗ್ರಹಿಸಿ ಅವರ ಮನೆಗೆ ಕರ್ಕೊಂಡು ಹೋಗಿದ್ರು. ಇನ್ನೊಂದು ಎಪಿಸೋಡಿನ ನಂತರ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಮುಖಾಮುಖಿಯಾಗ್ತಾರೆ, ಆಯಿತಾ? ಮುಂದಿನ ಎಪಿಸೋಡಲ್ಲಿ ಧೃತಿ ಸಿಡ್ನಿಗೆ ಹೇಗೆ ಹೋದ್ಲು, ಅವಳಿಗೆ ಅಲ್ಲಿ ಸಪೋರ್ಟ್ಗೆ ಯಾರಿದ್ರು ಅಂತ ತಿಳಿಸ್ತೀನಿ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಕಥೆ ಮುಂದುವರಿಯುತ್ತೆ.